ಪ್ರಿಯ ವೀಕ್ಷಕರೇ, ನಮಸ್ತೆ. ನಾನು ಸ್ವಾಮಿ. ಸಾರಿಗೆ ಸಂಸ್ಥೆಯಲ್ಲಿ ಈಗಾಗಲೇ ತುಮಕೂರು ವಿಭಾಗದಲ್ಲಿ DC ಸಾಹೇಬರು ಮತ್ತು DTO ಸಾಹೇಬರು ಮತ್ತು DME ಸಾಹೇಬ್ರುಗಳು ಸೇರ್ಕೊಂಡು ಈಗಾಗಲೇ ತುಮಕೂರು ಡಿವಿಷನ್ನ ಕೊಳ್ಳೆ ಹೊಡೆದಿರೋ ವಿಚಾರ MD ಸಾಹೇಬ್ರವರೆಗೂ ಹೋಗಿದೆ. MD ಸಾಹೇಬರು ನೆಪ ಮಾತ್ರಕ್ಕೆ ಚಾರ್ಜ್ ಶೀಟ್ ಕೊಟ್ಟು ಅಧ್ಯಕ್ಷರು, MD ಸಾಹೇಬರೆಲ್ಲ ಸೇರಿಕೊಂಡು KSRTC ತುಮಕೂರು ವಿಭಾಗನ ಅಲ್ಲೋಲ ಕಲ್ಲೋಲ ಮಾಡ್ತಿದ್ದಾರೆ. ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೂ ಗೊತ್ತಿದ್ದು ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇನ್ನು ಉಗ್ರಾಣದಲ್ಲಿ ಹಗರಣಗಳ ಮೇಲೆ ಹಗರಣ ನಡೆದಿದೆ ಅಂತೇಳಿ ತಿಳಿದು ಬರ್ತಾ ಇದೆ. ಇದ್ರ ಕತೆ ಎಲ್ಲಿವರೆಗೂ ಬರುತ್ತೋ ಗೊತ್ತಿಲ್ಲ. CM ಸಾಹೇಬರು ಅವ್ರ ಗಮನಕ್ಕೆ ಹೋದ್ರೂ ತುಮಕೂರು ವಿಭಾಗದಲ್ಲಿ ನಡೆದಿರೋ ವ್ಯವಹಾರಗಳ ಬಗ್ಗೆ ಯಾವ ಅಧಿಕಾರಿಗಳು, ಯಾವ ರಾಜಕಾರಣಿಗಳು ಚಕಾರ ಎತ್ತುತ್ತಿಲ್ಲ. ಯಾಕೆಂದರೆ ಇವರೆಲ್ಲ ಲಂಚದಲ್ಲಿ ತುಂಬಿ ತುಳುಕಾಡ್ತಿರೋ ಅಧಿಕಾರಿಗಳು, ರಾಜಕಾರಣಿಗಳು. ಆದರೂ ಮಾತ್ರ ತುಮಕೂರು ವಿಭಾಗದಲ್ಲಿ ಲಕ್ಷ ಲಕ್ಷ ಹಗರಣಗಳ ಮೇಲೆ ಹಗರಣ ನಡೀತಾ ಇದೆ. ಇಂಥ ಹಗರಣ ಇಲ್ಲಿ ನಡೆದಿದೆ ನೋಡಿ. ತಮ್ಮ ಹೆಸರು ಸರ್?
ಸಿ ನಾಗರಾಜು.
ತಾವು ಏನಾಗಿದ್ದೀರಾ?
ಸರ್, ನಾನು ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಆರಾಧನಾ ಸಮಿತಿ ಸದಸ್ಯ.
KSRTCನಲ್ಲಿ ತುಮಕೂರು ವಿಭಾಗದಲ್ಲಿ ನಡೀತಾ ಇರುವಂಥ ಹಲವಾರು ಹಗರಣಗಳ ಬಗ್ಗೆ ನೀವು ಧ್ವನಿ ಎತ್ತಿದ್ದೀರಾ ಮತ್ತು ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀರಾ. ಈಗ ಈ ಉಗ್ರಾಣದಲ್ಲಿ ಕೆಲವು ಹಗರಣ ನಡೆದಿದೆ ಅಂತ ಒಂದು ಕೇಳಿ ಬಂದಿದ್ದೀವಿ. ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಿಂದೆ 2021ರಲ್ಲಿ ತುಮಕೂರು ಉಗ್ರಾಣ ಶಾಖೆಯಲ್ಲಿ ಕಾಟ್ರೇಜ್ದು ಒಂದು ಹಗರಣ ನಡೆದಿತ್ತು. ಆ ಹಗರಣದ ರೂವಾರಿ ಆವತ್ತಿನ ಅಧಿಕಾರಿಯಾಗಿದ್ದ ಶ್ರೀಮತಿ ರೇಷ್ಮಾರವರು. ಅವರು ರೇಷ್ಮಾ ಅವ್ರನ್ನ ಅಮಾನತ್ ಪಡಿಸ್ತಾರೆ. ಒಂದು ತಿಂಗಳೊಳಗೆ ಅಮಾನತು ರದ್ದುಪಡಿಸಿ ಆಗಲೇ ಕರ್ತವ್ಯಕ್ಕೆ ನೇಮಕ ಆಗ್ತಾರೆ. ಈ ಪ್ರಕರಣನ ಸರ್ಕಾರದ ಪರದ ಪ್ರಧಾನ ಕಾರ್ಯದರ್ಶಿ ಸಾರಿಗೆ ಇಲಾಖೆಯವರಿಗೆ ಒಂದು ದೂರು ಕೊಡ್ತೀನಿ. ಯಾವಾಗ?
2021ರಲ್ಲಿ ಆವಾಗ ದೂರು ಕೊಟ್ಟಾಗ ಅದನ್ನು ವಿಚಾರಣೆ ನಡೆಸಿ ಅಂದಿನ ಸರ್ಕಾರದ ಅಧೀನ ಕಾರ್ಯದರ್ಶಿ ಸಾರಿಗೆ ಇಲಾಖೆ ಎಂ ಸತ್ಯವತಿ ಅವರು ಆದೇಶ ಮಾಡ್ತಾರೆ, ಇವ್ರನ್ನ ವರ್ಗಾವಣೆ ಮಾಡಿ ತುಮಕೂರಿಂದ ಅಂತ ಹೇಳಿ ಒಂದು ಆದೇಶ ಮಾಡಿರೋ ಆದೇಶದ ಪ್ರತಿ ಇದು. ಈಗ ತುಮಕೂರು ವಿಭಾಗೀಯ ಕಾರ್ಯಾಗಾರದಲ್ಲಿ ಸ್ಟೋರಲ್ಲಿ ಸುಮಾರು ಒಂದು 50 ಲಕ್ಷಕ್ಕೂ ಹೆಚ್ಚು ಉಗ್ರಾಣ ಖರೀದಿ ಅವ್ಯವಹಾರ ನಡೆಸಿ ಪ್ರಕರಣ ತನಿಖೆ ನಡೆದಿದೆ. ಮೈಸೂರು ವಿಭಾಗದ ವಿಭಾಗೀಯ ಕಚೇರಿಯ ಭದ್ರತಾ ಅಧಿಕಾರಿಗಳೇ ಬಂದು ಒಂದು ತಿಂಗಳುಗಟ್ಟಲೆ ತುಮಕೂರಲ್ಲಿ ಎಲ್ಲ ಬಂದು ಅವ್ರು ಎಲ್ಲ ತನಿಖೆ ಮಾಡಿ ತನಿಖಾ ವರದಿಯನ್ನು ಕೇಂದ್ರ ಕಚೇರಿಗೆ ಕಳಿಸ್ತಾರೆ. ಆದರೆ ಈಗ ಏನಾಗ್ಬಿಟ್ಟೈತೆ ಅಂದರೆ, ಈ ತುಮಕೂರು ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿ ಹಾಗೂ ತುಮಕೂರು ವಿಭಾಗದ ವಿಭಾಗೀಯ ಕಾರ್ಯಾಗಾರದ DME ಸಾಹೇಬರು ಆಸಿಫುಲ್ಲಾ ಶರೀಫ್ ಹಾಗೂ ಈಗ ಸ್ಟೋರ್ ಆಫೀಸರ್ ಆಗಿರೋಂಥ ಶ್ರೀಮತಿ ರೇಷ್ಮಾ ಅವರು ಇವರೆಲ್ಲ ಸೇರ್ಕೊಂಡು ಘಟಾನುಘಟಿ ದೊಡ್ಡ ದೊಡ್ಡ ರಾಜಕಾರಣಿಗಳಿಂದ ಹಿಡಿದು MD ಅವ್ರ ತನಕ ಈಗ KSRTC ಒಳಗೆ ಹರಿದಾಡ್ತಾ ಇದೆ.
ಮಾನ್ಯ ಶರೀಫ್ ಅವರು
ಈ ಪ್ರಕರಣನ ದುಡ್ಡು ಕೊಟ್ಟು ಮುಚ್ಚಾಕವ್ರೆ ಅಂದ್ಬಿಟ್ಟು ಈಗಾಗಲೇ ಎಲ್ಲ ಇಡೀ ತುಮಕೂರು KSRTC ಡಿವಿಷನಲ್ಲಿ ಇಡೀ ಎಲ್ಲ ಚಾಲಕ ನಿರ್ವಾಹಕ ಇಡೀ ಎಲ್ಲ ಸಿಬ್ಬಂದಿ ಬಾಯಲ್ಲಿ ಓಡಾಡ್ತಾ ಐತೆ. ಈ ಪ್ರಕರಣವನ್ನ ಮುಚ್ಚಾಕಂತ ಪ್ರಯತ್ನ ಇವರಿಗೆ ಏನು ಬೇಕಾಗಿತ್ತು? ತುಮಕೂರು KSRTC ಒಳಗೆ ಇಷ್ಟೆಲ್ಲ ಭ್ರಷ್ಟಾಚಾರ ನಡೆದೈತೆ. ನಡೆದಿರೋಂಥದ್ದನ್ನ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಇವರು ಹೆಚ್ಚಿನ ಗಮನ ಕೊಟ್ಟು ಇವರು ಈ ಪ್ರಕರಣವನ್ನ ಈಗ ಬಂದಿರೋ ವರದಿನ ಅವರು ಕ್ರಮ ಕೈಗೊಂಡು ಅವ್ರ ಗಮನ ಪಡಿಸ್ಬೇಕಾಯಿತು. ಆದರೆ ಅದು ಯಾವ ಉದ್ದೇಶಕ್ಕೆ ಯಾವ ಇದಕ್ಕೂ ಅವರು ಇದುವತ್ತುವರೆಗೂ ಆ ಕ್ರಮ ತಗೊಂಡಿಲ್ಲ. ಅದನ್ನ ಪೆಂಡಿಂಗ್ ಆಗಿ ಮಾಡಿಬಿಟ್ಟವ್ರೆ. ಆಮೇಲೆ ಇನ್ನೊಂದು ಭಗವಾನ್ ಮತ್ತೆ ಅನಂತ್ ಕುಮಾರ್ ಅನ್ನೋರ್ದು ಫೋನ್ ಪೇ ಹಗರಣ, ಅದನ್ನು ಸಹ ಮುಚ್ಚಾಕ್ಬಿಟ್ಟವ್ರೆ. ಇವೆರಡು ಪ್ರಕರಣನ ಮೊನ್ನೆ MD ಸಾಹೇಬರು ಗಮನಕ್ಕೆ ತಗೊಂಡಲ್ಲೇ ಮುಚ್ಚಾಕಿರೋ ಪ್ರಯತ್ನ ಎದ್ ಕಾಣ್ತಿದೆ. ಆಮೇಲೆ ತುಮಕೂರು KSRTC ವಿಭಾಗದಲ್ಲಿ ಇರುವಂಥ ಮಾನ್ಯ ಲೆಕ್ಕಾಧಿಕಾರಿಯಾದ ಶ್ರೀ GK ತೇಜಸ್ರವರು, ಇವರು ಹಿಂದೆ ತುಮಕೂರು KSRTC ವಿಭಾಗದಲ್ಲಿ ಸಹಾಯಕ ಲೆಕ್ಕಾಧಿಕಾರಿಯಾಗಿದ್ದ ಸಮಯದಲ್ಲಿ ಒಂದು ಫೋನ್ ಪೇ ಹಗರಣ ನಡೀತದೆ ನೋಡಿ. ಅವಾಗ ನಡೆದಂಥ ಫೋನ್ ಪೇ ಹಗರಣದ ಇದು ಏನು ವರದಿ, ಇದೆಲ್ಲ ಅವ್ರ ಕಾಲದಲ್ಲಿ ನಡೆದಿರೋ ವರದಿ ಇದು. ಅದರಲ್ಲಿ ಏನಾಗ್ತದೆ, ಅಂದಿನ ಮೊನ್ನೆ ವ್ಯವಸ್ಥಾಪಕ ನಿರ್ದೇಶಕರನ್ನ ಹಿಡ್ಕೊಂಡು ಇವರು ಈ ಪ್ರಕರಣದಲ್ಲಿ ಕೈ ಬಿಡಿಸ್ಕೊಂಡಿರ್ತಾರೆ. ಈ ಕೈ ಬಿಡಿಸ್ಕೊಂಡಿರೋ ಕಾರಣ ನಾನು ಹಿಂದೆ ಅವ್ರ ಮೇಲೆ ಒಂದು ದೂರು MD ಅವರಿಗೆ ದೂರು ಸಲ್ಲಿಸಿರ್ತೀನಿ. ಆದರೆ ಅದ್ರ ಮೇಲೆ ಯಾವುದೇ ಕ್ರಮ ತಗೊಂಡಿರಲ್ಲ. ಆದರೆ ಇವತ್ತು ತುಮಕೂರು ವಿಭಾಗದಲ್ಲಿ ಉಗ್ರಾಣ ಶಾಖೆಯಲ್ಲಿ ಇವತ್ತೇನೇ ಭ್ರಷ್ಟಾಚಾರ ಹಗರಣ ನಡಿಬೇಕಾದ್ರೆ ಮಾನ್ಯ ಲೆಕ್ಕಾಧಿಕಾರಿಯವರ ಅಧಿಕಾರ ಮತ್ತು ಅವರ ಬೇಜವಾಬ್ದಾರಿ ಏನನ್ನೋದು ಇವಾಗ ಎದ್ದು ಕಾಣ್ತಾ ಐತೆ. ಇವತ್ತು ಅವರು ಸರಿಯಾದ ತನಿಖೆ ಮಾಡಿ ಸರಿಯಾಗೆಲ್ಲ ನೋಡಿದಿದ್ರೆ ಇಷ್ಟೆಲ್ಲ ಪ್ರಕರಣಗಳು ನಡೆಯೋಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಇದಕ್ಕೆ DC ಮತ್ತು DMA ಮತ್ತು ಸ್ಟೋರ್ ಆಫೀಸರು ಇವರು ಲೆಕ್ಕಾಧಿಕಾರಿಗಳು ಸೇರ್ಕೊಂಡು ಇವತ್ತು ಗೋಲ್ಮಾಲ್ ಮಾಡಿ 50 ಲಕ್ಷಕ್ಕೂ ಹೆಚ್ಚು ಹಗರಣನ ತುಮಕೂರು ವಿಭಾಗದಲ್ಲಿ ನಡೆಸವ್ರೆ. ಇದನ್ನ ಎಲ್ಲೂ ಹೊರಬಿಡದಂತೆ ಇವರೆಲ್ಲ ದುಡ್ಡು ಕಾಸು ಎಲ್ಲ ಕೊಟ್ಟು ತುಳಿದು ಇವತ್ತು ಪ್ರಕರಣವನ್ನ ಮುಚ್ಚಾಕವ್ರೆ. ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಇವತ್ತೇನ ಈ ಪ್ರಕರಣವನ್ನ ಮುಚ್ಚಾಕಿದ್ದೆ ಹೋದ್ರೆ ನಾಳೆ ಘನ ನ್ಯಾಯಾಲಯದಲ್ಲಿ ಮಾನ್ಯ ವ್ಯವಸ್ಥಾಪಕರು ಬಂದು ನಿಲ್ಲುವ ಪರಿಸ್ಥಿತಿ ಉದ್ಭವ ಆಗುತ್ತದೆ ಎಂದು ಈ ಮಾಧ್ಯಮದ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ನೀಡುತ್ತಿದ್ದೇನೆ. ಹಾಗೂ ತುಮಕೂರು ವಿಭಾಗದಲ್ಲಿ ನಡೀತಿರೋ ಭ್ರಷ್ಟಾಚಾರಗಳಿಗೆ ಈಗಾಗಲೇ ಫೋನ್ಪೇ ಹಗರಣ ದಾಖಲಾಗೈತೆ. ಇವತ್ತು ಅವರಿಗೆ ಚಾರ್ಜ್ ಶೀಟ್ ಕೊಟ್ಟು ಇವತ್ತು ವಿಭಾಗೀಯ ನಿಯಂತ್ರಣಾಧಿಕಾರಿ ಮತ್ತು DTO ಅವ್ರನ್ನ ಉಳಿಸ್ಕೊಳೋ ಕೆಲಸ ನಡೀತಾ ಐತೆ. ಆದರೆ ಅವರಿಗೆ ತುಮಕೂರು ಡಿವಿಷನ್ನಲ್ಲೇ ಆಗಲಿ ಏನೇ ಆಗಲಿ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರೇ ದುಡ್ಡು ಬೇಕಾಷ್ಟೇ. ಎಷ್ಟೇ ಕೋಟಿ ಹಗರಣ ನಡೀಲಿ ಅವರಿಗೆ ದುಡ್ಡು ಬೇಕು. ಆದರೆ ಇಲ್ಲಿ ಜನಸಾಮಾನ್ಯರಿಗೆ ಮತ್ತೆ ಸಿಬ್ಬಂದಿ ವರ್ಗದವ್ರಿಗೆ ಏನು ತೊಂದರೆ ಆಗ್ತೈತೆ, ಸಂಸ್ಥೆಗೆ ಏನು ನಷ್ಟ ಆಗ್ತೈತೆ ಅನ್ನೋ ಒಂದು ಜವಾಬ್ದಾರಿ ಅವ್ರಿಗೆ ಇಲ್ದಂತೆ ಕಾಣ್ತಾ ಐತೆ. ಇಂಥ ಭ್ರಷ್ಟ ಅಧಿಕಾರಿಗಳು ಏನೇ ಮಾಡಲಿ, ಇವಾಗ ಯಾರು ಇವರು ಯಾರು ಈಗಿರೋ ಹಾಲಿ ಎಸ್ ಚಂದ್ರಶೇಖರ್ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಹಿಂದೆ ಹಳೆ BMTC ಒಳಗೆ ಫೋನ್ಪೇ ಹಗರಣ ಮಾಡಿ ಅಲ್ಲೂ ಸುಮಾರು 80 ಜನನ ಏನೋ ಡಿಸ್ಮಿಸ್ ಮಾಡಿ ಇಷ್ಟೆಲ್ಲ ಪ್ರಕರಣ ಹೊತ್ತು ಇಡೀ ಕರ್ನಾಟಕ ಎಲ್ಲ ಸುತ್ತಾಕೊಂಬಂದು ಇವತ್ತು ತುಮಕೂರಲ್ಲೂ ಫೋನ್ಪೇ ಹಗರಣ ಮಾಡವ್ರೆ ಅಂದರೆ ಇದು ನಾಚಿಕೆಗೇಡಲ್ವಾ KSRTCಗೆ? ಇದನ್ನ ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿ ಅವ್ರು ಏನೋ ಗಮನಕ್ಕೆ ತಗೊಂಡವ್ರ ಇಲ್ಲ ಅವರು ಬೇಕಾ ಬಿಟ್ಟಾಗ್ಲಿ ಎಲ್ಲ ನುಂಗಿ KSRTC ನುಂಗ್ಲಿ ಚೆನ್ನಾಗಿ ಕುಡಿಲಿ ಅಂತ ಏನೋ ಬಿಟ್ಟವ್ರ? ಇದನ್ನ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರನ್ನೇ ತಾವು ಕೇಳಬೇಕು ಅಂದ್ಬಿಟ್ಟು ನಾನು ನಿಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.
MD ಅವರು ಗಮನಕ್ಕೆ ತಂದಿದ್ದೀರಾ, ಆದರೂ ಇದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಕ್ರಮ ತಗೊಂಡಿಲ್ಲ, ವರದಿನೇ ಕಳ್ಸಾರೆ.
ಕೇವಲ ಚಾರ್ಜ್ ಶೀಟ್ ಅನ್ನೋದು, ಚಾರ್ಜ್ ಶೀಟ್ ಕೊಟ್ಟು ಇದನ್ನ ಕೈ ಬಿಡ್ತಾ ಇದ್ದಾರೆ.
ಇದು ನಾಮಕಾವಸ್ಥೆಗೆ ಅವರು ಚಾರ್ಜ್ ಶೀಟ್ ಏನು ಕೊಡ್ತಾರೆ ಅಂದ್ರೆ ನಾಮಕಾವಸ್ಥೆಗೆ ನಾವು ಮಾಡಿದೀವಿ, ನಾವು ಕೊಟ್ಟಿದ್ದೀವಿ ಅಷ್ಟೇ, ನಾವು ಮಾಡಿದೀವಿ ಅಂತ ಸುಮ್ಮನೆ ಏನಕ್ಕೆ ಚಾರ್ಜ್ ಶೀಟ್ ತೋರ್ಸೋದು ಅಂದ್ರೆ ನಾವು ಮಾಡಿದ್ದೀವಿ ಅಂತ. ಆದ್ರೆ ಅಧಿಕಾರಿಗಳಿಗೆ ಒಂದ್ ಕಡೆ ಕೃಪಾ ಕಟಾಕ್ಷ ಐತೆ,
ಅಂದರೆ ಅಧಿಕಾರಿಗಳು ಏನೇ ಮಾಡಿದ್ರು ಭ್ರಷ್ಟಾಚಾರ, ಎಷ್ಟೇ ಕೋಟಿ ಭ್ರಷ್ಟಾಚಾರ ಮಾಡಿದ್ರು ಅವ್ರಿಗೆ ಕೃಪಾ ಕಟಾಕ್ಷ ಇರುತ್ತೆ.
ಅವ್ರಿಗಿರ್ತದೆ. ಅದೇ ಚಾಲಕ ನಿರ್ವಾಹಕ ಒಂದ್ 5 ರೂಪಾಯಿ 10 ರೂಪಾಯಿ, ಇವಾಗ ನಾನೇ MD ರಾಜಣ್ಣಂದ 50 ರೂಪಾಯಿ ಡ್ರೈವರ್ ಹತ್ರ ಇಸ್ಕೊಂಡಿರೋದಕ್ಕೆ ಒಂದು ವಿಡಿಯೋ ಬಿಡ್ತಿದ್ದಂಗೆನೆ ಅವನ್ನ ಸಸ್ಪೆಂಡ್ ಮಾಡ್ಬಿಟ್ರು.
ಅದೇ ಚಾಲಕ ನೀವು
ಪುಟ್ಟರಾಜ್ 5 ರೂಪಾಯಿ ಇಸ್ಕೊಂತಿದ್ದಂಗೆನೆ ಅದು ಒಂದು ವಿಡಿಯೋ ಬಿಡ್ತಿದ್ದಂಗೆನೆ ಸಸ್ಪೆಂಡ್ ಮಾಡ್ಬಿಟ್ರು. ಈ ಲಕ್ಷಗಟ್ಲೆ ತಿಂತಾರಲ್ಲ, ಲಕ್ಷಗಟ್ಲೆ ತಿನ್ನೋರಿಗೆ ಯಾವ ಅಮಾನತ್ ಶಿಕ್ಷೆ ಅನ್ನೋದೇ ಇಲ್ಲ. ಯಾಕೇಳಿ ಅವರು ಅದು ಮಂತ್ಲಿ ಕೊಡ್ಬೇಕಲ್ಲ, ಇಲ್ಲಿಂದ ತುಮಕೂರಿಂದ ಬೆಂಗಳೂರು ತನಕ ಎಲ್ಲ ಮಂತ್ಲಿ ಕೊಡ್ಬೇಕಲ್ಲ. ಯಾರನ್ನ ಕೇಳಿದ್ರೆ ನಾವು ಮಂತ್ಲಿ ಕೊಡ್ಬೇಕು ಯಾರು ಹೇಳ್ತಾರೆ, ಯಾರು ಅಧಿಕಾರಿಗಳಿಗೆ ಹೇಳ್ಕೊಂಡವ್ರೆ ನಾವು ಮಂತ್ಲಿ ಕೊಡ್ಬೇಕಪ್ಪ, ಅದಕ್ಕೆ ನಾವು ಎಲ್ಲಿಂದ ತರೋಣ, ನಮ್ಮ ಮನೆಯಿಂದ ತರೋಣ, ನಾವು ನಿಮ್ಮದೇ ನಿಮ್ಗಳ ಮೇಲೆ ನಾವು ಹಾಕ್ಬೇಕು, ನಿಮ್ಮ ಮೇಲೆ ನಾನು ಹೊರೆ ಹಾಕಿ ನಾನು ತಗೊಂಡೋಗಿ ಕೊಡಬೇಕು ಅನ್ನೋ ಮಟ್ಟಕ್ಕೆ ನಮ್ಮ ವಿಭಾಗೀಯ ನಿಯಂತ್ರಣಾಧಿಕಾರಿಗಳೇ ಹೇಳ್ಕೊಂಡವ್ರೆ.
ಮತ್ತೆ ಅದ್ರ ಬಗ್ಗೆ ಏನೋ ವಿಚಾರ ಇದೆಯಾ ತೇಜಸ್ ಅವ್ರ ಬಗ್ಗೆ?
ಇವಾಗ ತೇಜಸ್ ಅವ್ರದ್ದು ಏನಿಲ್ಲ, ಇವಾಗ ತೇಜಸ್ ಅವ್ರದ್ದು ಇವಾಗ ಇಷ್ಟೆಲ್ಲ 50 ಲಕ್ಷಕ್ಕೆ ಹಗರಣ ನಡೆದೈತಲ್ಲ, ಇದಕ್ಕೆಲ್ಲ ಯಾರು ಜವಾಬ್ದಾರರು? ಈಗ ವಿಭಾಗ ಮಟ್ಟದಲ್ಲಿ ಒಬ್ಬ ಲೆಕ್ಕಾಧಿಕಾರಿ ಅಂದ್ರೆ ಅದಕ್ಕೆ ಸಂಬಂಧಪಟ್ಟವ್ರು ಅವರೇ ತಾನೇ ಇವಾಗ ಮುಖ್ಯವಾಗಿರೋರು. ಈಗ ಅವ್ರ ಜವಾಬ್ದಾರಿ ಹೊತ್ತು ಇವತ್ತು ಅವ್ರನ್ನ ಅಮಾನತಾಗಬೇಕು ಹೊರತು ಇವತ್ತು ಅವರಿಂದಲೇ ಇಷ್ಟೆಲ್ಲ ಭ್ರಷ್ಟಾಚಾರ ನಡೆಯೋ ಕಾರಣಕರ್ತರು ತೇಜಸ್ ಅಂತ ನಾನು ಹೇಳ್ಬಲ್ಲೆ.
ಹೇಳಿ.
ಹಾಗೂ ತುಮಕೂರು ವಿಭಾಗೀಯ ಕಾರ್ಯಾಗಾರದಲ್ಲಿ ಸ್ಟೋರ್ ಆಫೀಸರು ಶ್ರೀಮತಿ ರೇಷ್ಮಾ ಅವರು ಈಗ ಇವ್ರೇನು ಮಾಡೋರೆ, ಅವ್ರ ಚೇಂಬರಲ್ಲಿ ನಮ್ಮ ಹಿಂದೂ ಫೋಟೋ ಇತ್ತು, ಗಣೇಶ ಚಾಮುಂಡೇಶ್ವರಿ ಅನ್ನೋದ. ಈ ನಮ್ಮ ಹಿಂದೂಗಳು ಏನು ಮಾಡಿದ್ರು, ಒಂದು ಫೋಟೋ ಮಾಡಿಕೊಂಡಿದ್ರು ಯಾರೋ ಈ ಸ್ಟೋರ್ ಆಫೀಸರ್ ಕುಂತ್ಕೊಂಡು ಚೇಂಬರ್ ಒಳಗೆ. ಈ ಮೇಡಮ್ ಅವ್ರು ಏನು ಮಾಡ್ಬಿಟ್ಟವ್ರೆ, ಅವರು ಮುಸ್ಲಿಮ್ಸ್ ಅಲ್ವಾ, ಮುಸ್ಲಿಮ್ಸ್ ಆಗಿರೋದ್ರಿಂದ ನಮ್ಮ ದೇವ್ರ ಫೋಟೋನ ತೆಗೆದು ಆಚೆಗೆ ಹಾಕ್ಸವ್ರೆ.
ಹಾಂ ಹಾಂ ಹಾಂ
ಅದನ್ನ ಒಬ್ಬ ಉಗ್ರಾಣ ಶಾಖೆಯಲ್ಲಿರೋ ಸಿಬ್ಬಂದಿ ಹೇಳ್ತಾನೆ, ಅಣ್ಣ ನಾವು ಹಿಂದೂ ದೇವರು ಚೇಂಬರಲ್ಲಿ ಇದ್ದಿದ್ನ ತೆಗೆದು ಆಚೆಗೆ ಹಾಕ್ಸ್ಬಿಟ್ಟವ್ರೆ ಕಣಣ್ಣ. ಅಲ್ಲಿಗೆ ತಿನ್ನ ನಮ್ಮ ಕರ್ನಾಟಕದೊಳಗೆ ಒಬ್ಬ ಅಧಿಕಾರಿ, ಮುಸ್ಲಿಮ್ಸ್ ಅಧಿಕಾರಿ ಈ ಥರ ದೌರ್ಜನ್ಯ ಮಾಡಿ ದೇವ್ರ ಫೋಟೋ ಆಚೆಗೆ ಹಾಕ್ಸಂತ ಅಷ್ಟು ಇವರು ಕೀಳು ಮಟ್ಟಕ್ಕೆ ಇಳಿದವ್ರೆ ಅಂದರೆ, ಇದ್ರ ಮೇಲೆ ಇವರು MD ಸಾಹೇಬ್ರೇ ಆಗಲಿ DC ಸಾಹೇಬ್ರೇ ಆಗಲಿ ಯಾಕೆ ಇವ್ರ ಮೇಲೆ ಕ್ರಮ ತಗೋಬಾರ್ದು?
ಅಂದರೆ ದೇವ್ರ ಫೋಟೋ ಇದ್ದದನ್ನ ತೆಗೆದು ಆಚೆಗೆ ಹಾಕಿದ್ದಾರೆ ರೇಷ್ಮಾ ಅವರು.
ಹ್ಞೂ, ಆಚೆಗೆ ಹಾಕೋರು. ಹ್ಞೂ, ರೇಷ್ಮಾ ಅವರು. ಅಲ್ಲಿಗೆ ಯಾವ ಮಟ್ಟಕ್ಕೆ ಬಂತು ನೋಡಿ. ಅಲ್ಲಿಗೆ ನಾವು ನಮ್ಮ ಹಿಂದೂ ದೇವರು ಅನ್ನೋದನ್ನ ಅವರು ಇರೋ ಶಾಖೆ ಒಳಗೆ ಇಕ್ಬಾರ್ದು.
ಇಕ್ಬಾರ್ದು, ಓನ್ಲಿ ಮುಸ್ಲಿಮ್ಸ್ ಅನ್ನೋ ಒಂದು ಇದನ್ನು ಇಕ್ಕೊಂಡಿದ್ದಾರೆ ಅವರು.
ಹ್ಞೂ, ಈಗ ಅವರು ಒಂದು ಯಾವ್ದನ್ನ ಒಂದು ಅವರು ಒಂದು ಫೋಟೋ ಇಟ್ಕೊಂಡು ಅವ್ರದೇನೆ.
ಹ್ಞೂ.
ಇಷ್ಟೆಲ್ಲ ಕೀಳ್ಮಟ್ಟ ರಾಜಕೀಯ ಮಾಡೋರು ಇವರು ಉಗ್ರಾಣ ಶಾಖೆ ಒಳಗೆ ಏನೇನು ಹಗರಣ ಮಾಡಿ ಹಿಂದೆಲ್ಲ ಮಾಡಿ ಈಗೆಲ್ಲ ಮಾಡ್ತಾವ್ರೆ ಅಂದರೆ ಇವರಿಗೆಲ್ಲ ತುಮಕೂರು ವಿಭಾಗನೇ ಬೇಕಾ? ಇನ್ನೆಲ್ಲೂ ತುಮಕೂರು ವಿಭಾಗ ಬಿಟ್ಟರೆ ಇನ್ನೆಲ್ಲೂ ಬೇರೆ ಇವರೆಲ್ಲೂ ಬೇರೆ ಕೆಲಸ ಮಾಡೋಕ್ಕಾಗಲ್ವಾ? ಯಾಕೆಂದರೆ ಇದು ಭ್ರಷ್ಟಾಚಾರದ ತವ್ರ ಮನೆ ಅಲ್ವಾ, ಇದು ಟ್ರೈನಿಂಗ್ ಸ್ಕೂಲು. ಅಂದರೆ ದುಡ್ಡು ಕೆರೆ ಹಾಕಿದ್ದು ತುಮಕೂರು ವಿಭಾಗ ಒಳ್ಳೆ ಟ್ರೈನಿಂಗ್ ಸ್ಕೂಲು. ಅದರಿಂದ ಇವರು ಎಲ್ಲೇ ಹೋದ್ರು DMA ಮತ್ತು ಶ್ರೀಮತಿ ರೇಷ್ಮಾ ಅವರಿಗೆ, ಆಸಿಫುಲ್ಲಾ ಶರೀಫ್ ಅವ್ರಿಗೆ ತುಮಕೂರು ವಿಭಾಗ ಬಿಟ್ಟರೆ ಇವರೆಲ್ಲೂ ಕೆಲಸ ಮಾಡೋಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಅನ್ನೋ ಮಟ್ಟಕ್ಕೆ ಕಾಣ್ತದೆ. ಯಾಕೆಂದ್ರೆ ಇವ್ರದ್ದು ಭ್ರಷ್ಟಾಚಾರಿಗಳಿಗೆ ಭ್ರಷ್ಟಾಚಾರ ತವ್ರ ಮನೆ ತುಮಕೂರು ವಿಭಾಗನೇ ಬೇಕಾಗಿದೆ.
ಬೇರೆ ಎಲ್ಲೂ ಕೆಲಸ ಮಾಡೋಕ್ಕಾಗಲ್ಲ.
ಇವ್ರ ಕೈಲಿ ಎಲ್ಲೂ ಕೆಲಸ ಮಾಡೋಕ್ಕಾಗಲ್ಲ, ಕೆರೆಯಕ್ಕಾಗಲ್ಲ.
ಬೇರೆ ಬೇರೆ ಕಡೆ ಹೋದರೆ ಕೆರೆಯೋಕ್ಕಾಗಲ್ಲ.
ಇಲ್ಲಾಂದ್ರೆ ಆರಾಮಾಗಿ ಇಲ್ಲಿ ಯಾರು ಇಲ್ವಲ್ಲ, ಇಲ್ಲೆಲ್ಲ ಎದುರಿಸ್ಕೊಂಡು ಬೆದರಿಸ್ಕೊಂಡು ಇವ್ರು ಆರಾಮಾಗಿ ಇಲ್ಲಿ ತವ್ರ ಮನೆ ಅಲ್ವಾ ಇದು, ಹಗರಣ ತವ್ರ ಮನೆ ತುಮಕೂರು ಜಿಲ್ಲೆ ಒಳಗೆ ಚೆನ್ನಾಗಿ ದುಡ್ಡು ಮಾಡ್ಬೋದು. ನೋಡಿ ಇವಾಗ ಫೋನ್ ಉಗ್ರಾಣದಲ್ಲಿ 50 ಲಕ್ಷ ರೂಪಾಯಿ ದುಡ್ಡು ನಡೆದೈತೆ ಅಂದ್ರೆ, ಖರೀದಿ ಹಗರಣದಲ್ಲಿ ನಡೆದೈತೆ ಅಂದ್ರೆ ಇವ್ರು ಯಾವ ಮಟ್ಟಕ್ಕೆ ದುಡ್ಡು ಹಂಚವ್ರೆ ಅಂದ್ರೆ ಇದು ಆಶ್ಚರ್ಯಕರ. ಇವ್ರು ಇನ್ನೆಷ್ಟು ದುಡ್ಡು ಮಾಡಿರ್ಬೋದು? ಇವ್ರಿಗೆ ಯಾರಿಗೂ ಕಡಿವಾಣ ಹಾಕೋ ಶಕ್ತಿ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಇಲ್ಲ ಅನ್ನಿಸ್ತದೆ. ಇದನ್ನ ಹೆಚ್ಚಿನ ಗಮನ ಕೊಡ್ಬೇಕಾಯ್ತು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು. ಆದ್ರೆ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಯಾಕ ನಾಮಕಾವಸ್ಥೆ ವಾಲ ಇದ್ದಂಗೆ ಈ
ಅವರು ಇಲಾಖೆಯಲ್ಲಿ ಭ್ರಷ್ಟಾಚಾರಗಳಿಗೆ ಸಾಥ್ ನೀಡ್ತಾ ಇದ್ದಾರೆ.
ಸಾಥ್ ನೀಡ್ತಾವ್ರೆ ಅಂತ ನಾವು ಖಡಾಖಂಡಿತವಾಗಿ ಹೇಳ್ತೀನಿ.
ಒಟ್ಟು ನನಗೆ
ಯಾಕೆಂದ್ರೆ ಇವಾಗ ನಾವು ಕೊಟ್ಟಿರೋದು ಇವಾಗ ನಮ್ಮ ತುಮಕೂರು KSRTC
ನೀವು ಎಷ್ಟೇ ಕೊಳ್ಳೆ ಹೊಡೀರಿ, ನನಗಿಷ್ಟು ಅಂತ ಕೊಟ್ಬಿಡಿ, ಆ ಮಟ್ಟಕ್ಕೆ ಬಂದಿದ್ದಾರೆ.
ಕೊಟ್ಬಿಡಿ, ಆ ಮಟ್ಟಕ್ಕೆ ಬಂದ್ಬಿಟ್ಟವ್ರೆ. ಈಗ ನಿಷ್ಠಾವಂತ ಭದ್ರತಾಧಿಕಾರಿಗಳು ಇವಾಗ ದಾವಣಗೆರೆ ವಿಭಾಗದವರಾಗ್ಲಿ ಮೈಸೂರು ವಿಭಾಗದವರಾಗ್ಲಿ ಇವತ್ತು ಕಷ್ಟ ಬಿದ್ದು ತನಿಖೆ ಮಾಡಿ ಇವತ್ತು ವರದಿ ಕಳ್ಸವ್ರೆ ಅಂದ್ಮೇಲೆ ಅವ್ರ ವರದಿಗೆನೆ ಇವ್ರ ಬೆಲೆ ಇಲ್ಲ ಅಂದ್ಮೇಲೆ ಅವ್ರು ಇನ್ನೇನಕ್ಕೆ ತನಿಖೆ ಮಾಡ್ಬೇಕು?
ಹೌದು, ನಿಷ್ಠಾವಂತರಿಗೆ ಇಲ್ಲಿ ಕಾಲ ಇಲ್ಲ.
ನಿಷ್ಠಾವಂತರ ಕಾಲ ಇಲ್ಲ ನೋಡಿ. ಇವತ್ತು ನಾನು ಅದನ್ನ ಹೇಳ್ತಾ ಇದ್ದೀನಿ, ಪಾಪ ಅವ್ರು ಬಂದು ಕಷ್ಟ ಬಿದ್ದು ಅವರೆಲ್ಲ ಮಾಡಿ ಜಿಲ್ಲೆಯಿಂದ ಜಿಲ್ಲೆ ಬಂದು ಇವ್ರು ವರದಿ ಸಲ್ಲಿಸದೆ ಇವ್ರು ವರದಿನೇ ಮುಚ್ಚಾಕ್ತಾರೆ ಅಂದ್ರೆ ಇದನ್ನ ಯಾಕೆ ಮಾಡ್ಸಕ್ ಹೋಗ್ತಾರೆ? ಅಲ್ಲೇ ಹೇಳ್ಬಿಡ್ಬೇಕು ಟಪ್ಪಲಲ್ಲಿ, ನಾವು ಯಾವುದೇ ಭ್ರಷ್ಟಾಚಾರದ ನಾವು ತಗೊಳಲ್ಲ, ನಮ್ಮ ಭ್ರಷ್ಟಾಚಾರದ ಇದು ಸಂಸ್ಥೆ, ಆದ್ರಿಂದ ಇಲ್ಲಿ ಭ್ರಷ್ಟಾಚಾರಿಗಳಿಗೆ ಯಾವುದೇ ಇಲ್ಲಿ ಯಾವುದೇ ಟಪಾಲಲ್ಲಿ ನಾವು ಸ್ವೀಕರಿಸಲ್ಲ ಅಂತ ಹೇಳ್ಬಿಟ್ಟು ಅಲ್ಲೊಂದು ಬೋರ್ಡ್ ಹಾಕ್ಬಿಟ್ರೆ ನಾವು ಯಾರು ಹೋಗಲ್ಲಿ ಸೆಂಟ್ರಲ್ ಆಫೀಸಲ್ಲಿ ಕೊಡಲ್ಲ. ನಾಚಿಕೆ ಆಗ್ಬೇಕು. ಇಷ್ಟೆಲ್ಲ ತುಮಕೂರು ವಿಭಾಗದಲ್ಲಿ ಹಗರಣ ನಡೀತಾ ಐತೆ ಅಂದ್ರೆ, ಮನೆ ವ್ಯವಸ್ಥಾಪಕ ನಿರ್ದೇಶಕ ವರದಿ ಹೋಗೈತೆ ಅಂದ್ರೆ ಅವ್ರು ಮುಚ್ಚಾಕ್ತಾರೆ ಅಂದ್ರೆ ಇದು ನಾಚಿಕೆಗೇಡು ಅನ್ನಿಸ್ತದೆ ನನಗೆ.
ಅದು ಸತ್ಯ. ಸರಿ, ಓಕೆ. ಕೇಳಿದ್ರಲ್ಲ, ಇಲ್ಲಿವರೆಗೂ ನೋಡಿದ್ದು ತುಮಕೂರು ವಿಭಾಗದ ಕರ್ಮಕಾಂಡವನ್ನು. ಇದು MD ಸಾಹೇಬ್ರಿಗೂ ಗೊತ್ತು, ಅಧ್ಯಕ್ಷರು ಶ್ರೀನಿವಾಸ್ ಸಾಹೇಬ್ರಿಗೂ ಗೊತ್ತು, ರಾಮಲಿಂಗ ರೆಡ್ಡಿ ಸಾಹೇಬ್ರಿಗೂ ಗೊತ್ತು. ಎಲ್ಲ ಗೊತ್ತಿದ್ದು ಎಲ್ಲರಿಗೂ ಈಗಾಗಲೇ ಹಣ ಹಂಚಿಕೆ ಆಗಿದೆ ಅಂತ ಹೇಳ್ತಿದ್ದಾರೆ. ಎಲ್ಲರಿಗೂ ಲಂಚ ಹೋಗಿದೆ ಅಂತ ಹೇಳ್ತಿದ್ದಾರೆ. ಯಾರೋ ಅಮಾಯಕ ಚಾಲಕ ನಿರ್ವಾಹಕ ತಪ್ಪು ಮಾಡಿದ್ರೆ ಇಮ್ಮಿಡಿಯೇಟ್ಲಿ ಸಸ್ಪೆಂಡ್ ಮಾಡ್ತಾರೆ. ಆದರೆ ಈ ನೀಚಿಗೇಡ ಲಂಚ ಅಧಿಕಾರಿಗಳಿಗೆ ಚಾರ್ಜ್ ಶೀಟ್ ಕೊಟ್ಟು ನೆಪ ಮಾತ್ರಕ್ಕೆ ಕೇಸನ್ನೇ ಮುಚ್ಚಿ ಹಾಕಲು ಪ್ರಯತ್ನಿಸ್ತಿದ್ದಾರೆ. ಇದು ಯಾವ ನ್ಯಾಯ? ಪ್ರಿಯ ವೀಕ್ಷಕರೇ, ನೋಡಿ, ಸಮಾಜದಲ್ಲಿ ಅಧಿಕಾರಿಗಳು ಏನು ಮಾಡಿದರು, ಲೂಟಿ ಹೊಡೆದ್ರು, ಕೋಟಿ ಕೋಟಿ ಹೊಡೆದ್ರೂ ಅವರಿಗೆ ಮುಂಬಡ್ತಿ ಕೊಡ್ತಾರೆ. ಆದರೆ ಚಾಲಕ ನಿರ್ವಾಹಕ ತಪ್ಪು ಮಾಡಿದ್ರೆ ಅವ್ರಿಗೆ ಇಮ್ಮಿಡಿಯೇಟ್ಲಿ ಸಸ್ಪೆಂಡ್ ಮಾಡ್ತಾರೆ, ಚಾರ್ಜ್ ಶೀಟ್ ಕೊಡ್ತಾರೆ. ಆಮೇಲೆ ಅವ್ರನ್ನ ಕೆಲಸದಿಂದ ತೆಗೆಯೋದು ಬೇಡವಾ ಅಂತೇಳಿ ಯೋಚನೆ ಮಾಡ್ತಾರೆ. ಆದರೆ ಮಾತ್ರ ಇಲ್ಲಿ ನೋಡಿ, ಅಧಿಕಾರಿಗಳಿಗೆ, ಹಿರಿಯ ಅಧಿಕಾರಿಗಳೇ, MD ಸಾಹೇಬರು, ರಾಜಕಾರಣಿಗಳು ರಕ್ಷಕರಾಗಿದ್ದಾರೆ. ಹೀಗಾದರೆ ಸಂಸ್ಥೆ ಲಾಸ್ ಆಗದೆ ಇನ್ನೇನು ಮಾಡ್ತತೆ? ಕೊಳ್ಳೆ ಹೊಡೆದು ಬಿಡ್ತಾರಾ? ನೀವೇ ಹೇಳಿ ಸ್ವಾಮಿ.